ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ತಾತನ ಕಾಲದ ಜಾಗವನ್ನ ಧರ್ಮಸ್ಥಳಕ್ಕೆ ದಾನ ಮಾಡಿದ್ದಾರೆ, ನಾನ್ ಸತ್ತೋಗಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ನನಗೆ ನ್ಯಾಯ ಸಿಗಲ್ಲ ಅನ್ನೋದು ನನಗೆ ಗೊತ್ತಾಗೋಗಿದೆ. ಇದು ಸುಜಾತಾ ಭಟ್ TV9 ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಕಣ್ಣೀರಿಡುತ್ತಾ ಅಳಲು ತೋಡ್ಕೊಂಡಿರುವಂತ ರೀತಿ. ಹೌದು, TV9 ಜೊತೆ ಸುಜಾತಾ ಭಟ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದು, ನಮ್ಮ ದೇವರನ್ನ ಬೇರೆಯವರಿಗೆ ಕೊಟ್ಟಿದ್ದಾರೆ, ಜಾಗದ ವಿಚಾರವಾಗಿ ನಾನು ಮಗಳ ಅನನ್ಯ ಕತೆ ಹೇಳಲಿಲ್ಲ, ಒಳ್ಳೇದ್ ಮಾಡೋಕ್ ಹೋಗಿದ್ದಕ್ಕೆ ನನ್ನ ಬೆನ್ನಿಗಿರ್ದಿದ್ದಾರೆ, ಈಗಂತ ಕೆಲವು ವಿಚಾರಗಳನ್ನ ಆಕೆ ಹೇಳ್ಕೊಂಡಿದ್ದಾರೆ. ನಮ್ಮ ಪ್ರತಿನಿಧಿ ವಿಕಾಸ್ ಅವ್ರ ಜೊತೆಗೆ ಮಾತನಾಡಿದ್ದಾರೆ, ಸುಜಾತಾ ಭಟ್ ಅವ್ರ ಜೊತೆಗೆ. ಬನ್ನಿ ಕೇಳೋಣ.
ಒಂದು ಪ್ರಕರಣಕ್ಕೆ ಬರೋದಕ್ಕೆ ಪ್ರಮುಖವಾದಂಥ ಕಾರಣ ಪರಿಕರದಲ್ಲಿರ್ತಕ್ಕಂಥ ಜಾಗ, ಏನು ನಿಮ್ಮ ತಾತನಿಗೆ ಸಂಬಂಧಿಸಿದಂಥ ಒಂದು ಜಾಗ ಏನಿದೆ, ಆ ಜಾಗಕ್ಕೆ ಜಾಗದ ವಿಚಾರವಾಗಿ ನಿಮಗೆ ಅದರಿಂದ ಏನು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಧರ್ಮಸ್ಥಳದ ಮೇಲಿನ ಸಿಟ್ಟಿಗೆ ಈ ರೀತಿಯಾದಂಥ ಒಂದು ಕತೆ ಸೃಷ್ಟಿ ಮಾಡಿದ್ರಿ ಅಂತ ಜನ ಮಾತಾಡ್ತಾರೆ. ಆ ಜಾಗ ಯಾರ್ದು, ಯಾಕೆ ಧರ್ಮಸ್ಥಳಕ್ಕೆ ಹೋಯ್ತದು?
ಅದು ನಮ್ಮ ತಂದೆಯ ತಂದೆದು ಜಾಗ. ಅದು ಶ್ರೀನಿವಾಸ ಪ್ರಸನ್ನ ಸೋಮೇಶ್ವರ ಮತ್ತು ಸ್ವಲ್ಪ ಅಡಿಕೆ ತೋಟ ಎಲ್ಲ ಇದ್ವು. ನಮ್ಮ ತಾತನ ಕಾಲದ್ದು ಅದೆಲ್ಲ ಜಾಗಗಳು. ಹಾಗಾಗಿ ಎಲ್ಲರೂ ಒಂದು ಟೈಮಲ್ಲಿ ಹೀಗೆ ಒಂದು ಪೇಪರ್ ನೋಡ್ತೀನಿ, ಧರ್ಮಸ್ಥಳ ಇದಕ್ಕೆ ಇದನ್ನು ದಾನ ಮಾಡಿದ್ದಾರೆ ಅಂತ ಹೇಳುವಂಥ ವಿಚಾರವನ್ನು ನೋಡ್ತೀನಿ. ಅದಾದ ಮೇಲೆ ಊರಿಗೆ ಹೋಗ್ತೀನಿ, ಕೇಳ್ತೀನಿ, ಅವರು ಸರಿಯಾಗಿ ನನಗೆ ಯಾವ ಮಾಹಿತಿಯನ್ನು ಕೊಟ್ಟಿರಲ್ಲ. ಆಮೇಲೆ ಮತ್ತೆಯೂ ನನಗೆ ಮನಸ್ಸಿಗೆ ತುಂಬ ನೋವಾಯಿತು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು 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 ತುಂಬ ಕಾಡ್ತಾನೇ ಇತ್ತು, ಆ ದೇವರನ್ನು ತಗೊಂಡೋಗಿ ಬೇರೆಯವರಿಗೆ ಕೊಟ್ಟಿದ್ದಾರಲ್ಲ ಅನ್ನುವಂಥ ಒಂದು ವಿಚಾರ. ಆಮೇಲೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇನ್ನೂ ಒಂದು ನಾನು ಹೇಳ್ತಾ ಇದ್ದೀನಿ, ನಾನು ಜೀವಂತವಾಗಿದ್ದು ನನ್ನನ್ನು ಸತ್ತು ಹೋಗಿದ್ದಾಳೆ ಅನ್ನುವಂತಹ ವಾರ್ತೆ ಕೇಳಿ ನಾನು ತುಂಬ ಸೊರಗಿ ಹೋಗಿದ್ದೀನಿ, ತುಂಬ ನೋವಾಗಿದೆ ನನಗೆ. ಜೀವಂತವಾಗಿದ್ದು ನಾನು ಸತ್ತು ಹೋಗಿದ್ದೀನಿ ಅನ್ನುವಂಥ ವಿಚಾರ ತುಂಬ ತುಂಬ ನೋವಾಗಿದೆ. ಆದರೆ ದಾನ ಮಾಡಿದಾರೋ ಮಾರಿದಾರೋ ನನಗೆ ಅದು ಸತ್ಯ ಗೊತ್ತಿಲ್ಲ. ವಿಚಾರ ಅಲ್ಲಿ ತಿಳಿದ್ರೆ ದಾನ ಮಾಡಿದ್ದಾರೆ ಅನ್ನುವಂಥ ವಿಚಾರ ಮಾತ್ರ ಬರ್ತಾ ಇತ್ತು. ಹಾಗಾದರೆ ನಮಗೆಲ್ಲರಿಗೂ ಒಂದು ಇದು ಬೇಕಲ್ವಾ? ಹಾಗಾದರೆ ಇವತ್ತು ಸತ್ತು ಹೋಗಿದ್ದಾಳೆ ಅನ್ನುವಂಥದ್ದು ಯಾಕೆ ಹೇಳಿದರು? ನನಗೇನು ಬೇಕಾಗಿರಲಿಲ್ಲ ಆಸ್ತಿ, ನನಗೆ ಬೇಕಾಗಿರೋದು ನಾನು ಸತ್ತು ಹೋಗಿದ್ದೀನಿ ಅನ್ನುವಂಥ ವಿಚಾರ ಯಾಕೆ ಹೇಳಿದರು? ಅದು ಒಂದು ನನಗೆ ತುಂಬ ಮನಸ್ಸಿಗೆ ಕಾಡಿದೆ. ನನಗೆ ಆಸ್ತಿ ಬೇಡ, ನಾನು ದುಡಿದು ತಿನ್ನುವ ಶಕ್ತಿ ನನಗೆ ಕೊಟ್ಟಿದ್ದಾನೆ, ನಾನು ದುಡಿದು ತಿಂತೀನಿ ಅಷ್ಟೇ ನಾನು ಹೇಳ್ಬೋದು. ನನಗೆ ಆಸ್ತಿ ಅಂತಸ್ತು ನಾನು ಯಾವುದ್ರ ಮೇಲೇನೂ ಆಸೆ ಇಟ್ಟಿಲ್ಲ. ಯಾರಿಗೋ ಒಳ್ಳೇದು ಮಾಡೋಕ್ಕೆ ಹೋಗ್ತೀನಿ, ಅದು ನನ್ನ ಬೆನ್ನಿಗೆ ಈ ರೀತಿ ಆಗ್ತದೆ ಅಂದರೆ ನಾನು ಇನ್ನೇನು ಎಲ್ಲೂ ಸಿಗಲ್ಲ, ನಮಗೆ ಯಾವುದೇ ರೀತಿಯಿಂದ ನಾವು ನ್ಯಾಯ ಸಿಗಲ್ಲ ಅನ್ನುವಂಥದ್ದು ನನಗೆ ಒಂದು ಇದು ಗೊತ್ತಾಗಿದೆ.